ಈ ಸಿನಿಮಾ ನಟರಿಗೆ ಹಣ, ಐಶ್ವರ್ಯ ಬಂದ ನಂತರ, ಜನಪ್ರಿಯತೆಯ ಉತ್ತುಂಗದಲ್ಲಿ ನಿಂತ ನಂತರ ಕೊನೆಗೆ ಕಾಣುವ ಶಾಶ್ವತ ನೆಲೆ ಯಾವುದು ಅಂತಂದರೆ ರಾಜಕೀಯ. ಈ ರಾಜಕಾರಣಕ್ಕೆ ಬರುವ ಪ್ರತಿಯೊಬ್ಬರೂ ಕೂಡ ಮನುಷ್ಯತ್ವವನ್ನು ಮೀರಿ ನಿಲ್ತಾರೆ ಅನ್ನೋದಕ್ಕೆ ವಿಜಯನೂ ಹೊರತಾಗಿ ಉಳಿದಿಲ್ಲ. ಅದರ ನಂತರದ ಬೆಳವಣಿಗೆ ವಿಜಯಂದಿದೆಯಲ್ಲ, ಇದು ಯಾವುದೇ ಸಿನಿಮಾ ನಟನಿಂದ ನಿರೀಕ್ಷಿಸಬಹುದಾದದ್ದಲ್ಲ. ತಮಿಳುನಾಡಲ್ಲಿ ನಿಮಗಿರುವ ಜನಪ್ರಿಯತೆಗೆ ಲಕ್ಷಾಂತರ ಜನ ಸೇರ್ತಾರೆ ಅನ್ನುವಂಥ ನಿರೀಕ್ಷೆ ನಿಮಗಿಲ್ಲ ಅಂತಾದರೆ ಅದಕ್ಕಿಂತ ಮುಟ್ಟಾಳ್ತನ ಇನ್ನೊಂದಿಲ್ಲ. ನೀವು ರಾಜಕೀಯಕ್ಕೆ ಬಂದು ಏನು ಕಡಿದುಳಿಸ್ತೀರಿ ಅಂತ ಆ ಪ್ರಶ್ನೆಯನ್ನು ಕೇಳಬೇಕಾಗತ್ತೆ. ಅವರು ತಾವು ಬಂದರೆ ಜನ ಸೇರ್ಬಿಡ್ತಾರೆ, ಭಾಷಣ ಮಾಡಿಬಿಡ್ತೇನೆ, ಆಮೇಲೆ ನಾನು ಓಟ್ ಗಿಟ್ಟಿಸ್ಕೊಳ್ತೇನೆ, ನಾನು ರಾಜಕೀಯಕ್ಕೆ ಬರ್ತೇನೆ. ತಮಿಳ್ನಾಡಲ್ಲಿ ಅದೇನು ಹೊಸ್ತಲ್ಲ. ಇವರು ಯಾವ ಸೀಮೆ ಜನಪ್ರಿಯತೆ, ಜನರ ಸುಖಕ್ಕೆ, ಜನರ ನೋವಿಗೆ, ಜನರ ಕಷ್ಟಕ್ಕೆ ಪ್ರತಿ ಮನೆಯ ದೀಪ ಆರಿ ಹೋಗಿದೆ. ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನೆಲ್ಗೆ ಸ್ವಾಗತ. ರಾಜಕೀಯ ಅಧಿಕಾರ ಈ ವಾಂಛೆ ಸಾಮಾನ್ಯರ ಬದುಕನ್ನು ಎಷ್ಟರ ಮಟ್ಟಿಗೆ ಟೇಕನ್ ಫಾರ್ ಗ್ರಾಂಟೆಡ್ ಆಗಿ ತೆಗೆದುಕೊಳ್ತದೆ ಅನ್ನೋದಕ್ಕೆ ನಿನ್ನೆ ತಮಿಳುನಾಡಿನ ಕೆರೂರಿನಲ್ಲಿ ನಡೆದಂಥ ಭೀಕರ ಕಾಲ್ತುಳಿತದ ದುರಂತ ಮತ್ತೊಮ್ಮೆ ಸಾಕ್ಷ್ಯವನ್ನು ಒದಗಿಸಿದೆ. ಈ ಸಿನಿಮಾ ನಟರಿಗೆ ಹಣ, ಐಶ್ವರ್ಯ ಬಂದ ನಂತರ, ಜನಪ್ರಿಯತೆಯ ಉತ್ತುಂಗದಲ್ಲಿ ನಿಂತ ನಂತರ ಕೊನೆಗೆ ಕಾಣುವ ಶಾಶ್ವತ ನೆಲೆ ಯಾವುದು ಅಂತಂದರೆ ರಾಜಕೀಯ. ಅಲ್ಲಿಯವರೆಗೆ ಯಾವುದೇ ರೀತಿಯ ಸಮಾಜ ಸುಧಾರಣೆ ಆಗ್ಬೋದು, ಸಮಾಜದ ಒಳಿತಾಗ್ಬೋದು, ಅಥವಾ ಯಾವುದೇ ಪ್ರತಿಫಲಾಪೇಕ್ಷೆ ಇಲ್ಲದೇ ಸಮಾಜ, ಸಂಸ್ಕೃತಿ, ಜನಸಮೂಹ, ತನ್ನ ಹುಟ್ಟೂರು ಈ ರೀತಿಯ ಕಾಳಜಿಯಲ್ಲಿ ತನ್ನ ದುಡಿಮೆಯ ದುಡ್ಡನ್ನು ಸಮಾಜಕ್ಕೆ ಅರ್ಪಿಸುವಂಥವರು ಕೆಲವೇ ಕೆಲವು ಮಂದಿ. ನಾವಿದನ್ನು ಬಹಳ ಎಪ್ಪತ್ತೈದು ವರ್ಷದಲ್ಲಿ ಕಂಡಾಗಿದೆ. ರಾಜಕೀಯಕ್ಕೆ ಬರ್ತಾರೆ ಅಂತಂದರೆ ಅದು ಅವರ ಜೀವನದ ಸಂಧ್ಯೆಯ ಶಾಶ್ವತವಾದಂಥ ಒಂದು ನೆಲೆ ಅನ್ನುವಂಥ ಭಾವದಲ್ಲೇ ಈ ಸಿನಿಮಾ ನಟ ನಟಿಯರು ರಾಜಕಾರಣಕ್ಕೆ ಧುಮುಕುವುದನ್ನು ಕಂಡಿದ್ದೇವೆ. ಆದರೆ ಕೆಲವರು ಸಿನಿಮಾದ ಮಧ್ಯಂತರದಲ್ಲೇ ಒಂದು ವೃತ್ತಿಪರ ರಾಜಕಾರಣಿಗಳ ವರಸೆಯನ್ನ, ಕಲೆಯನ್ನ ಕರಗತ ಮಾಡಿಕೊಂಡು ಅವರು ಪೂರ್ಣ ಮಟ್ಟದಲ್ಲಿ ರಾಜಕೀಯಕ್ಕೆ ಧುಮುಕಿದ್ದನ್ನು ಕಂಡಿದ್ದೇವೆ. ಆದರೆ ಇಡೀ ದೇಶದಲ್ಲಿ ರಾಜಕೀಯ ಮತ್ತು ಸಿನಿಮಾ ಏಕೀಕೃತಗೊಂಡು ಅದೊಂದು ಜನಪ್ರಿಯತೆಯ ಟ್ರೆಂಡ್ ಆಗಿ ಮಾರ್ಪಟ್ಟದಿದ್ರೆ ಅದು ತೆಲುಗಿಗಿಂತ ಹೆಚ್ಚು ತಮಿಳುನಾಡಲ್ಲಿ. ತಮಿಳುನಾಡಲ್ಲಿ ಬಹುತೇಕವಾಗಿ ರಾಜಕೀಯವನ್ನ ಇವತ್ತಿನವರೆಗೆ ಎಪ್ಪತ್ತೈದು ವರ್ಷದಲ್ಲಿ ಹೆಚ್ಚು ಅದನ್ನು ಆಳಿದವರು ಸಿನಿಮಾ ಮಂದಿ ಅನ್ನೋದನ್ನ ನಾವು ಮರೀಲಿಕ್ಕೆ ಸಾಧ್ಯ ಇಲ್ಲ. ಅದರಲ್ಲೂ ಮೂಲತಃ ತಮಿಳಿಗರಲ್ಲ, ವಲಸೆ ಬಂದಂಥ ಸಿನಿಮಾ ನಟ ನಟಿಯರು ತಮಿಳುನಾಡಿನ ಇಡೀಯದಾಗಿ ಸಿನಿಮಾವನ್ನೇ ಉಸಿರಾಡುವ, ಸಿನಿಮಾವನ್ನೇ ಬದುಕುವ, ಸಿನಿಮಾವನ್ನೇ ಹೊದ್ದು ಇಡೀ ಜೀವನವನ್ನು ಕಳೆಯುವ ಆ ಮಂದಿಗೆ ಸಿನಿಮಾ ನಟ ನಟಿಯರು ಅಂತಂದ್ರೆ ದೇವ ಸಮಾನ. ಅಂಥ ಒಂದು ಪ್ರೀತಿ, ಅಂಥ ಮೋಹ, ಅಂಥ ಒಂದು ಜನಪ್ರಿಯತೆಯನ್ನ ಅಲ್ಲಿ ಕಟ್ಟಿ ನಿಲ್ಲಿಸಲಾಗಿದೆ. ಹಾಗಾಗಿನೇ ಅಲ್ಲಿ ರಜನಿಕಾಂತ್ನಿಂದ ಹಿಡಿದು ವಿಜಯನವರೆಗೆ ಪ್ರತಿಯೊಬ್ಬರೂ ಕೂಡ ರಾಜಕೀಯಕ್ಕೆ ಬರುವಂಥ ಒಂದು ವಾಂಛೆಯನ್ನ ಹೊಂತಾರೆ. ಅದಕ್ಕೆ ಕಮಲಹಾಸನ್ನು ಹೊರತಲ್ಲ. ರಾಜಕೀಯಕ್ಕಾಗಿ ಏನು ಬೇಕಾದರೂ ಮಾಡ್ತಾರೆ. ಈಗ ಇತ್ತೀಚೆಗೆ ವಿಜಯ್ ಬಹಳ ಜನಪ್ರಿಯತೆಯ ಉತ್ತುಂಗದಲ್ಲಿರುವಂಥ ನಟ, ಟಿ ವಿ ಕೆ ಪಕ್ಷವನ್ನ ಕಟ್ಟಿದ್ರು. ತಮಿಳುನಾಡಲ್ಲಿ ಮುಂದಿನ ವರ್ಷ ಎಲೆಕ್ಷನ್ ಇದೆ. ಆ ಕಾರಣಕ್ಕಾಗಿ ಇತ್ತೀಚೆಗೆ ಧ್ವಜವನ್ನು, ಚಿಹ್ನೆಯನ್ನು ಬೇರೆ ಬೇರೆ ರೀತಿಯ ಅವರ ಇಡೀ ರಾಜಕೀಯಕ್ಕೆ ಬೇಕಾದಂಥ ಸ್ಟೆಪ್ ಬೈ ಸ್ಟೆಪ್ ಅವರು ಮುಂದೋಗ್ತಾ ಇದ್ದಾರೆ. ಹಾಗಾಗಿ ಸಾರ್ವಜನಿಕ ರ್ಯಾಲಿಗಳನ್ನು, ಸಾರ್ವಜನಿಕರನ್ನು ಉದ್ದೇಶಿಸಿ ಭಾಷ ಭಾಷಣ ಮಾಡುವುದನ್ನು, ಸಾರ್ವಜನಿಕರ ಭೇಟಿಯನ್ನ, ಇವೆಲ್ಲವನ್ನ ಮಾಡ್ತಾ ಇದ್ದಾರೆ. ಹಿಂದೆ ಚಿರಂಜೀವಿ ಕೂಡ ಇದೇ ಥರ ಸುನಾಮಿಯ ಹಾಗೆ ಬಂದರು. ಬಂದಾಗ ಅಲ್ಲಿಯೂ ಕೂಡ ವ್ಯವಸ್ಥೆಯನ್ನು ಮಾಡಿಕೊಳ್ಳಾರ್ದೇನೆ, ಅನುಭವದ ಕೊರತೆ, ಸಮಾಜದಲ್ಲಿ ಯಾವ ರೀತಿ ಸಮೂಹವನ್ನು ನಡೆಸ್ಕೋಬೇಕು, ರ್ಯಾಲಿಯನ್ನು ಯಾವ ರೀತಿ ಸಂಘಟಿಸಬೇಕು, ಇವೆಲ್ಲವನ್ನ ಕರಗತ ಮಾಡಿಕೊಳ್ದೇನೆ, ವ್ಯವಸ್ಥೆಯನ್ನು ಮಾಡಿಕೊಳ್ದೇನೆ ಅಲ್ಲೂ ಕೂಡ ಅವಘಡಕ್ಕೆ ಕಾರಣವಾಗಿತ್ತು. ಆದರೆ ಎಲ್ಲೋ ಒಂದು ಕಡೆ ಅವರು ಕೊನೆಗೂ ರಾಜಕೀಯ ಸನ್ಯಾಸವನ್ನು ತೆಗೆದುಕೋಬೇಕಾಯಿತು. ಅವರ ಸಹೋದರ ಈಗ ತೆಲಂಗ ತೆಲುಗಿನಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ರಾಜಕೀಯದ ಸುನಾಮಿಯನ್ನ ಎಬ್ಬಿಸ್ತಾ ಇದ್ದಾರೆ. ಆ ರೀತಿಯಲ್ಲಿ ನೋಡಿದ್ರೆ ಈಗ ವಿಜಯನಿಗೆ ತಮಿಳುನಾಡಲ್ಲಿ ಬಹಳ ದೊಡ್ಡ ಭವಿಷ್ಯ ನಿರೀಕ್ಷೆದಾಯಕವಾಗಿತ್ತು. ಆದರೆ ನಿನ್ನೆ ನಡೆದಂಥ ಕರೂರಿನ ರ್ಯಾಲಿ ಅವರ ಇಡೀಯದಾದಂಥ ರಾಜಕೀಯ ಭವಿಷ್ಯವನ್ನ ಸಂಪೂರ್ಣವಾಗಿ ಸ್ಮಶಾನದತ್ತ ಕೊಂಡೊಯ್ತದೆಯೇ ಅನ್ನುವಂಥ ಪ್ರಶ್ನೆ ಎಲ್ಲರನ್ನೂ ಕಾಡಿದೆ. ಅದಕ್ಕಿಂತ ಮುಖ್ಯವಾಗಿ ನಿನ್ನೆ ಕೇವಲ ಒಂದು ಹತ್ತು ಸಾವಿರ ಜನ ಅಥವಾ ಅದಕ್ಕೂ ಜಾಸ್ತಿ ಆಚೆ ಈಚೆ ಬರಬಹುದು ಅಂತ ನಿರೀಕ್ಷಿಸಿದರೆ ಎರಡು ಲಕ್ಷ ಜನ ಸೇರಿದರು.
ಆದರೆ ಸರಿಯಾದ ವ್ಯವಸ್ಥೆ ಇರಲಿಲ್ಲ. ವಿಜಯ್ ಭಾಷಣ ಮಾಡ್ತಾ ಇರುವಾಗಲೇ ನೂಕು ನುಗ್ಗಲಾಯಿತು, ಕಾಲ್ತುಳಿತ ಆಯಿತು. ಈವರೆಗೆ ಬಂದಂತ ಅಧಿಕೃತ ಮಾಹಿತಿಯ ಪ್ರಕಾರ ಅರವತ್ತು ಜನ ಸತ್ತಿದ್ದಾರೆ, ನೂರು ನೂರೈವತ್ತು ಜನ ಆಸ್ಪತ್ರೆ ಸೇರಿದ್ದಾರೆ. ಆದರೆ ಬರ್ತಾ ಇರುವಂತ ಸಾವಿನ ಸಂಖ್ಯೆಯ ಏರ್ತಾ ಇರುವ ರೀತಿಯನ್ನು ನೋಡಿದ್ರೆ ನೂರಕ್ಕೂ ಹೆಚ್ಚು ಜನ ಸಾಯುವನ ಸಂಖ್ಯೆ ಏರುವ ಸಾಧ್ಯತೆಯನ್ನ ಮಾಧ್ಯಮಗಳು ಪ್ರೆಡಿಕ್ಟ್ ಮಾಡ್ತಾ ಇವೆ. ಆದ್ರೆ ಅದಕ್ಕಿಂತ ಬಹಳ ದುರಂತದ ಅಮಾನುಷ ಸಂಗತಿ ಏನು ಅಂತಂದ್ರೆ, ಈ ರಾಜಕಾರಣಕ್ಕೆ ಬರುವ ಪ್ರತಿಯೊಬ್ಬರೂ ಕೂಡ ಮನುಷ್ಯತ್ವವನ್ನ ಮೀರಿ ನಿಲ್ತಾರೆ ಅನ್ನೋದಕ್ಕೆ ವಿಜಯನೂ ಹೊರತಾಗಿ ಉಳಿದಿಲ್ಲ. ಅತ್ಯಂತ ಅದ್ಭುತವಾದಂಥ ಸಿನಿಮಾಗಳನ್ನ ಮಾಡಿ ಹೀರೋ ಆಗಿ ಅಲ್ಲಿ ಮಾನವೀಯತೆ, ಮನುಷ್ಯತ್ವ, ಸಮಾಜ, ಸಂಸ್ಕೃತಿಯನ್ನ ಕಾಪಾಡುವ ಹೀರೋ ಆಗಿ ಕಾಣಿಸ್ಕೊಂಡಂತ ಇದೇ ವಿಜಯ್ ನಿನ್ನೆ ಏನು ರಾ ರ್ಯಾಲಿ ಆಯಿತು, ಅದರ ನಂತರ ಕಾಲ್ ತುಳಿತ ಆಯಿತು. ಕಾಲ್ ತುಳಿತದ ನಂತರ ಸಾವು ನೋವು ಸಂಭವಿಸ್ತು, ಜನ ದಿಕ್ಕಾಪಾಲೆಗೆ ಓಡ್ಲಿಕ್ಕೆ ಶುರು ಮಾಡಿದ್ರು. ಆವಾಗ ಮಾ ಭಾಷಣವನ್ನು ನಿಲ್ಲಿಸಿ ಜನರಿಗೆ ಯಾವುದೇ ರೀತಿಯಲ್ಲೂ ತೊಂದರೆ ಮಾಡ್ಕೋಬೇಡಿ, ಸುಖವಾಗಿ ಮನೆಗೆ ಹೋಗಿ, ಮತ್ತೆ ಯಾವುದೇ ರೀತಿಯಲ್ಲೂ ನೂಕು ನುಗ್ಗಲು ಮಾಡ್ಕೊಳ್ದೇನೆ ಅವಘಡವನ್ನ ತಂದ್ಕೊಳ್ಬೇಡಿ ಅಂತ ಹೇಳಿದ ಮಾತನ್ನು ನಾವು ಇಲ್ಲಿ ಗಮನಿಸಬೇಕು. ವಿಜಯ್ ಆ ಮಾತನ್ನ ಹೇಳಿ ವೇದಿಕೆಯಿಂದ ಇಳಿತಾರೆ. ಆದರೆ ಅದರ ನಂತರದ ಬೆಳವಣಿಗೆ ವಿಜಯಂದಿದೆಯಲ್ಲ, ಇದು ಯಾವುದೇ ಸಿನಿಮಾ ನಟನಿಂದ ನಿರೀಕ್ಷಿಸಬಹುದಾದದ್ದಲ್ಲ. ಎಷ್ಟೋ ಸಂದರ್ಭದಲ್ಲಿ ಭ್ರಷ್ಟ ರಾಜಕಾರಣಿಗಳು ಕೂಡ, ಸಮಾಜ ವಿರೋಧಿ ರಾಜಕಾರಣಿಗಳು ಕೂಡ, ನಡತೆಗೆಟ್ಟಂತ ರಾಜಕಾರಣಿಗಳು ಕೂಡ ಇಂಥ ಸಂದರ್ಭದಲ್ಲಿ ರಾಜಕೀಯ ಸೂಕ್ಷ್ಮತೆಗಾಗಿ ಆದರೂ ಮಾನವೀಯತೆಯ ನಡವಳಿಕೆಯ ಪ್ರದರ್ಶನವನ್ನು ಮಾಡೋದನ್ನು ನಾವು ಕಂಡಿದ್ದೇವೆ. ಆದರೆ ಜೀವನದುದ್ದಕ್ಕೂ ಅಭಿಮಾನಿಗಳ ಆದರ, ಆತಿಥ್ಯ ಮತ್ತು ಅವರ ಪ್ರೀತಿ ಪ್ರೇಮದ ಒಂದು ಇಡೀಯದಾದಂಥ ಸುನಾಮಿ ಹೊಳೆಯಲ್ಲಿ ತೇಲಿ ಬೆಳೆದಂಥ ವಿಜಯನಂತವರು ಬಂಧನ ಭೀತಿಯಿಂದ ಚೆನ್ನೈಗೆ ಓಡಿ ಹೋಗಿದ್ದಿದೆಯಲ್ಲ, ಅದು ಅತ್ಯಂತ ಅಮಾನುಷ್ಯವಾದ ಘಟನೆ ಅಂತ ಎಲ್ಲರೂ ಇವತ್ತು ಖಂಡಿಸ್ತಾ ಇದ್ದಾರೆ. ಆಸ್ಪತ್ರೆಯಲ್ಲಿ ಸಾವು ನೋವುಗಳು ತೀವ್ರಗತಿಯಲ್ಲಿ ಹೆಚ್ಚುತ್ತಾ ಹೆಚ್ಚುತ್ತಾ ಇದೆ. ಭೀಕರವಾಗಿ ಗಾಯಾಳುಗಳ ಸಂಖ್ಯೆ ಹೆಚ್ಚುತ್ತಾ ಇದೆ. ಸ್ಟಾಲಿನ್ ಆರೋಗ್ಯ ಸಚಿವರನ್ನ ಈಗಾಗಲೇ ಸ್ಥಳಕ್ಕೆ ಕಳಿಸಿದ್ದಾರೆ. ಸ್ಟಾಲಿನ್ ತನ್ನ ಆತಂಕವನ್ನು ವ್ಯಕ್ತಪಡಿಸಿದ್ದಾರೆ ಮುಖ್ಯಮಂತ್ರಿ. ಅದರ ಜೊತೆಗೆ ಆಸ್ಪತ್ರೆಗೆ ಅಕ್ಕಪಕ್ಕದ ಜಿಲ್ಲೆಗಳಿಂದ ಆಂಬ್ಯುಲೆನ್ಸ್ ಅನ್ನ ಮತ್ತು ಡಾಕ್ಟರ್ಗಳನ್ನ ವಿಶೇಷವಾಗಿ ಕರೆಸಿಕೊಳ್ಳಲಾಗ್ತಾ ಇದೆ. ಈ ಮಧ್ಯೆ ಜನರ ಮಧ್ಯೆ ಇರಬೇಕಾದಂಥ ವಿಜಯ್ ಬಂಧಿಸ್ತಾರೋ ಜೈಲಿಗೆ ಹಾಕ್ತಾರೋ ಅದು ಆಮೇಲೆಂದು ಮಾಡಿದ್ದುಣ್ಣೋ ಮಾರಾಯ, ನಿಮ್ಮ ಘಟನೆಗೆ ನೀವೇ ಕಾರಣ, ಈ ಕಾಲ್ತುಳಿತಕ್ಕೆ ನೀವೇ ಕಾರಣ, ಸಾವು ನೋವಿಗೆ ನೀವೇ ಕಾರಣ, ನಿಮ್ಮದೇ ರ್ಯಾಲಿ, ನೀವು ಸರಿಯಾದಂಥ ಪೊಲೀಸ್ ವ್ಯವಸ್ಥೆಯನ್ನ, ಸರಿಯಾದ ರೀತಿಯ ಒಂದು ಬಂದೋಬಸ್ತನ್ನ ನಿಮ್ಮ ಜನಪ್ರಿಯತೆಗೆ ಎಷ್ಟು ಜನ, ಹತ್ತು ಸಾವಿರ ಜನ ಅಂತಂದ್ರೆ ಒಬ್ಬ ಮಾಮೂಲಿ ರಾಜಕಾರಣಿಗೆ ಬರ್ತಾರೆ. ತಮಿಳುನಾಡಲ್ಲಿ ನಿಮಗಿರುವ ಜನಪ್ರಿಯತೆಗೆ ಲಕ್ಷಾಂತರ ಜನ ಸೇರ್ತಾರೆ ಅನ್ನುವಂಥ ನಿರೀಕ್ಷೆ ನಿಮಗಿಲ್ಲ ಅಂತಾದರೆ ಅದಕ್ಕಿಂತ ಮುಟ್ಟಾಳ್ತನ ಇನ್ನೊಂದಿಲ್ಲ. ನೀವು ರಾಜಕೀಯಕ್ಕೆ ಬಂದು ಏನು ಕಡಿದುಳಿಸ್ತೀರಿ ಅಂತ ಆ ಪ್ರಶ್ನೆಯನ್ನು ಕೇಳಬೇಕಾಗತ್ತೆ. ಯಾಕೆಂತಂದ್ರೆ ರಾಜಕೀಯ ರ್ಯಾಲಿಗಳನ್ನು ಇಷ್ಟು ಕಾಲದಿಂದ ಮಾಡ್ಕೊಂಡ್ ಬರ್ತಾ ಇದ್ದೀರಿ. ಮನುಷ್ಯನ ಅಭಿಮಾನಿಗಳ ನಿಮ್ಮ ಮೇಲಿರುವ ಪ್ರೀತಿ, ವ್ಯಾಮೋಹ ಅದರ ಒಂದು ಗೇಜ್ ಮಾಡಲಿಕ್ಕೆ ನಿಮ್ಗೆ ಆಗ್ತಾ ಇಲ್ಲ ಅಂತ ಆದರೆ ಇಷ್ಟು ಜನ ಸೇರಬಹುದು, ಇದಕ್ಕೆ ನಾವು ಏನನ್ನ ತಯಾರಿ ಮಾಡ್ಕೋಬೇಕು, ಯಾವ ಮುನ್ನೆಚ್ಚರಿಕೆಯನ್ನು ವಹಿಸಬೇಕು, ಸರ್ಕಾರದಿಂದ ಮತ್ತು ಸ್ಥಳೀಯ ಆಡಳಿತದಿಂದ, ಪೊಲೀಸ್ ವ್ಯವಸ್ಥೆಯಿಂದ ಏನನ್ನ ನಾವು ಹದ್ದುಬಸ್ತಿಗೆ ಬಂದೋಬಸ್ತಿಗೆ ಉಪಯೋಗಿಸ್ಕೋಬೇಕು, ಇವೆಲ್ಲದರ ಎಚ್ಚರವನ್ನು ನೀವು ಮಾಡಿಲ್ಲ ಅಂತ ಆದರೆ ನಿಮಗೆ ಸಂಘಟನೆಯ ಚಾತುರ್ಯ ಇನ್ನೂ ಮೈಗೂಡಿಲ್ಲ ಅಂತ ಅರ್ಥ. ಈ ಎಲ್ಲ ದರಿದ್ರ ಸಿನಿಮಾ ನಟರುಗಳ ಕಥೆಯೇ ಇದು. ಅವರು ತಾವು ಬಂದರೆ ಜನ ಸೇರ್ಬಿಡ್ತಾರೆ, ಭಾಷಣ ಮಾಡಿಬಿಡ್ತೇನೆ, ಆಮೇಲೆ ನಾನು ಓಟ್ ಗಿಟ್ಟಿಸ್ಕೊಳ್ತೇನೆ, ನಾನು ರಾಜಕೀಯಕ್ಕೆ ಬರ್ತೇನೆ. ತಮಿಳ್ನಾಡಲ್ಲಿ ಅದೇನು ಹೊಸ್ತಲ್ಲ, ಕರ್ನಾಟಕ ಅಥವಾ ಇತ್ಯಾದಿ ಭಾಗಗಳಲ್ಲಿ ಅದು ಹೊಸತು ಮತ್ತು ಅಸಂಭವನೀಯ. ಆದರೆ ತಮಿಳುನಾಡಲ್ಲಿ ಟಿ ವಿ ಕೆ ಪಕ್ಷ ಯಾವಾಗ ಹುಟ್ಕೊಳ್ತೋ ಅಲ್ಲಿಂದ ವಿಜಯನ ಜೈತ್ರ ಯಾತ್ರೆಯನ್ನು ಗಮನಿಸಿದರೆ ಖಂಡಿತವಾಗಿಯೂ ಮುಂದಿನ ವರ್ಷದ ಚುನಾವಣೆಯಲ್ಲಿ ಟಿ ವಿ ಕೆ ಪಕ್ಷ ತಮಿಳುನಾಡಿನಲ್ಲಿ ನಿರ್ಣಾಯಕವಾದ ಪಾತ್ರವನ್ನು ವಹಿಸ್ತದೆ ಅನ್ನೋದು ಬಹಳ ಪ್ರಬುದ್ಧವಾದಂಥ ರಾಜಕೀಯ ವಿಶ್ಲೇಷಕರ ಅಭಿಪ್ರಾಯ. ಹಾಗಾಗಿ ಅವರ ಜನಪ್ರಿಯತೆ ಎನ್ಕೇಶ್ ಆಗುವುದರಲ್ಲಿ ಯಾವುದೇ ಸಂದೇಹ ಇರಲಿಲ್ಲ. ಯಾಕೆಂದ್ರೆ ತಮಿಳುನಾಡಿನ ಗುಣವೇ ಅದು, ಚಹರೆಯೇ ಅದು, ತಮಿಳುನಾಡಿನ ರಕ್ತಗತವಾದಂಥ ಗುಣ ಅದು. ಅದು ಡಿ ಎನ್ ಎ ಅಲ್ಲೇ ಇದೆ. ಅಲ್ಲಿ ಸಿನಿಮಾ ಪ್ರೀತಿ, ಸಿನಿಮಾ ನಟ ನಟಿಯರನ್ನ ನೆತ್ತಿಯ ಮೇಲೆ ಹೊತ್ತು ಸಾಗುವಂಥದ್ದು. ಆದರೆ ಇಲ್ಲಿ ದುರಂತ ಅಂದ್ರೆ ನೀವು ಅಧಿಕಾರಕ್ಕೆ ಬಂದು ಏನು ಮಾಡ್ತಿರೋ ಬಿಡ್ತಿರೋ ಪ್ರಶ್ನೆ ಬೇರೆ. ಆದರೆ ನಿಮ್ಮನ್ನ ನಂಬಿ, ನಿಮ್ಮನ್ನ ಪ್ರೀತಿಸಿ, ನಿಮ್ಮನ್ನ ಆರಾಧಿಸಿ ಬಂದಂಥ ಲಕ್ಷಾಂತರ ಜನಗಳು ನಿನ್ನೆ ಅಮಾನುಷವಾದಂಥ ಕಾಲ್ತುಳಿತಕ್ಕೆ ಒಳಗಾಗಿದ್ದಾರೆ. ಅದರಲ್ಲೂ ಮಕ್ಕಳು, ಮರಿಗಳು, ಮುದುಕರು, ಬಹಳ ಇವತ್ತು ಬರ್ತಾ ಇರುವಂಥ ಸುದ್ದಿಯ ಪ್ರಕಾರ ಹೆಚ್ಚು ಯುವಕರು ಸತ್ತಿದ್ದಾರೆ. ಯಾಕೆಂದ್ರೆ ಯೂತ್ ಫಾಲೋವಿಂಗ್ ಕರ್ನ ತಮಿಳುನಾಡಲ್ಲಿ ವಿಜಯ್ಗಿದ್ದಷ್ಟು ಬೇರೆ ಯಾರಿಗೂ ಇಲ್ಲ. ಯುವ ಸಮುದಾಯ ಪೂರ್ಣವಾಗಿ ವಿಜಯನ ಬೆನ್ನೆ ಬೆನ್ನ ಹಿಂದೆ ನಿಂತಿದೆ. ಯಾಕೆಂತಂದ್ರೆ ವಿಜಯ್ ಒಂದು ಯೂತ್ ಐಕಾನ್ ಆಗಿ ತಮಿಳುನಾಡಲ್ಲಿ ಕಾಣಿಸ್ಕೊಂಡಂತ ಒಬ್ಬ ಕ ನಟ. ಅದರ ಜೊತೆಗೆ ಯೂತ್ಗಳ ಸಾವು, ಕುಟುಂಬಿಕರ ನೋವು, ಇನ್ನು ಗಾಯಾಳುಗಳಂತೂ ನರಳ್ತಾ ಇದ್ದಾರೆ. ಆಸ್ಪತ್ರೆಗೆ ಹೋಗಬೇಕಾಗಿತ್ತು, ಜನರ ಮಧ್ಯೆ ನಿಲ್ಲಬೇಕಾಗಿತ್ತು, ಆಂಬುಲೆನ್ಸ್ ವ್ಯವಸ್ಥೆ ಮಾಡಬೇಕಾಗಿತ್ತು, ಅಲ್ಲಿಯ ಇಡೀ ವ್ಯವಸ್ಥೆಯನ್ನ ಕಂಟ್ರೋಲ್ ಮಾಡಬೇಕಾದಂಥ ವಿಜಯ್ ಫ್ಲೈಟ್ ಏರಿ ಚೆನ್ನೈಗೆ ಹೋಗಿ ಬಂಧನ ಭೀತಿಯಿಂದ ನಾನು ತಪ್ಪಿಸ್ಕೊಳ್ಳಿಕ್ಕೆ ನಿರೀಕ್ಷಣಾ ಜಾಮೀನು ಇತ್ಯಾದಿ ಕಾನೂನಾತ್ಮಕವಾದಂಥ ಕ್ರಮ ತೆಗೆದುಕೊಳ್ಳಿಕ್ಕೆ ತಕ್ಷಣ ವೇದಿಕೆಯಿಂದ ಓಡ್ ಹೋಗಿದ್ದಾರೆ ಅಂತಾದರೆ ಇಂಥ ದರಿದ್ರರಿಂದ ಏನನ್ನ ನೀವು ನಿರೀಕ್ಷೆ ಮಾಡ್ತೀರಿ? ಇಂಥ ಅಮಾನುಷವಾದ ವ್ಯಕ್ತಿಗಳಿಂದ ಏನನ್ನ ನಿರೀಕ್ಷೆ ಮಾಡ್ತೀರಿ?
ಇವರ ರಾಜಕಾರಣ ಮತ್ತು ಸಮಾಜ ಸೇವೆಯ ನಿಜವಾದಂಥ ಢೋಂಗಿತನ ಇಂಥ ಘಟನೆಯಲ್ಲೇ ಹೊರಗೆ ಬರ್ತದೆ, ನೆನ್ಪಿಡಿ. ಈ ರಾಜಕಾರಣಿಗಳು ಕನಿಷ್ಠ ಪಕ್ಷ ಕ್ಷೇತ್ರದಲ್ಲಿ ಒಂದಿಷ್ಟು ಕೆಲಸವನ್ನ ಮಾಡ್ತಾರೆ, ಅಥವಾ ನಾಳೆ ವೋಟ್ ಗಿಟ್ಕೊಳ್ ಗಿಟ್ಟಿಸ್ಕೊಳ್ಬೇಕು ಅಂತ ತನ್ನ ಈ ಕಳ್ಳ ದುಡ್ಡನ್ನಾದರೂ ಒಂದಿಷ್ಟು ಖರ್ಚು ಮಾಡ್ತಾರೆ. ಆತಂಕ ಅಥವಾ ಆತಂಕಿತ ಸಂದರ್ಭದಲ್ಲಿ ಎಲ್ಲೋ ಒಂದು ಕಡೆ ನಿಲ್ಲುವ ನಾಟಕವನ್ನಾದರೂ ಮಾಡ್ತಾರೆ. ಅಷ್ಟನ್ನೂ ಮಾಡಿಲ್ಲ ಈ ವಿಜಯ್. ಇವರು ಯಾವ ಸೀಮೆ ಹೀರೋಗಳು, ಇವರು ಯಾವ ಸೀಮೆ ಜನಪ್ರಿಯತೆ? ಜನರ ಸುಖಕ್ಕೆ, ಜನರ ನೋವಿಗೆ, ಜನರ ಕಷ್ಟಕ್ಕೆ ಪ್ರತಿ ಮನೆಯ ದೀಪ ಆರಿ ಹೋಗಿದೆ. ನೂರಕ್ಕೂ ಹೆಚ್ಚು ಜನ ಸತ್ತಿದ್ದಾರೆ ಅಂತ ಈಗ ರಿಪೋರ್ಟ್ ಬರ್ತಾ ಇದೆ. ಹಾಗಾದರೆ ಈ ಕಾಲ್ತುಳಿತದ ಭೀಕರತೆ ಯಾವ ಮಟ್ಟದಲ್ಲಿರ್ಬೇಕು ಹೇಳಿ? ಇನ್ನೂ ನೂರು ನೂರೈವತ್ತು ಜನ ಅಲ್ಲಿ ಮಾರಣಾಂತಿಕವಾಗಿ ಗಾಯಗೊಂಡು ಆಸ್ಪತ್ರೆಯಲ್ಲಿದ್ದಾರೆ. ಹಾಗಾದರೆ ಒಟ್ಟು ಅದರ ಸಾವಿನ ಸಂಖ್ಯೆ ಯಾವ ಮಟ್ಟದಲ್ಲಿ ಹೋಗ್ಬೋದು? ಇಂಥ ಒಂದು ಘೋರ ದುರಂತ ನಡೆದಿದೆ, ಇಂಥ ಒಂದು ಘಟಿಸಬಾರದ ಘಟನೆ ನಡೆದಿದೆ. ಅಂಥ ಸಂದರ್ಭದಲ್ಲಿ ಬಂಧಿಸ್ತಾರೋ, ಇನ್ನೊಂದಾಗತ್ತೋ ಮತ್ತೊಂದಾಗುತ್ತೋ, ಅವಘಡ ಅವಘಡ, ಆಕ್ಸಿಡೆಂಟ್ is the accident ಆಗಿ ಹೋಗಿದೆ. ಅದಕ್ಕೆ ತಕ್ಕಾದಂಥ ಶಿಕ್ಷೆಯನ್ನು ಅಥವಾ ತಕ್ಷಾದ ತಕ್ಕಾದಂಥ ಕಾನೂನಿನ ಪ್ರಕ್ರಿಯೆಯನ್ನು ನೀವು ಅನುಭವಿಸಬೇಕಿತ್ತು. ಅದರ ಭಯವನ್ನ ಪಡುವಂಥ ನೀವು ಇನ್ನು ಸಮಾಜಕ್ಕೆ ಬಂದು ಏನನ್ನ ಕಡಿದು ಕಟ್ಟಾಕ್ತೀರಿ? ಜನರ ನಿಜವಾದಂಥ ನೋವಿಗೆ ನೀವು ಹೇಗೆ ಸ್ಪಂದಿಸ್ತೀರಿ ಅನ್ನೋದು ಈ ಘಟನೆಯಿಂದ ಸಾಬೀತಾಗಬೇಕಿತ್ತು. ಆದರೆ ವಿಜಯ್ ಬೆನ್ನು ಹಾಕಿದ್ದಾರೆ, ವಿಜಯ್ ಓಡಿ ಹೋಗಿದ್ದಾರೆ. ವಿಜಯ್ ಜನರ ಸುಖ ದುಃಖ ಕಷ್ಟ ನಷ್ಟಕ್ಕೆ ನಾನು ಎದೆ ಕೊಟ್ಟು ನಿಲ್ತೇನೆ ಅಂತ ಸಿನಿಮೀಯ ಭಾಷಣ ಮಾಡಿ ಚಪ್ಪಾಳೆ ಗಿಟ್ಟಿಸ್ಕೊಂಡಿದ್ದನ್ನು ನಾವೇನು ನೋಡಿದ್ದೇವೆ. ಆದ್ರೆ ಅದರ ಅಸಲಿಯತ್ತೇನು ಅಂತಂದ್ರೆ, ನಿಮ್ಮ ಬುಡಕ್ಕೆ ಬೆಂಕಿ ಬಿದ್ದರೆ ನೀವು ಓಡಾಗ ಬಚಾವಾಗ್ತೀರಿ ಹೊರತು ನೀವು ಅನ್ಯರನ್ನ ರಕ್ಷಿಸಲಾರಿರಿ. ಸಾಮಾಜಿಕರ ಸುಖಕ್ಕೆ ನೀವು ದುಃಖಕ್ಕೆ ನಿಲ್ಲಲಾರಿರಿ. ಸಾಮಾಜಿಕರ ಸಂಕಷ್ಟಕ್ಕೆ ನೀವು ಸ್ಪಂದಿಸಲಿಕ್ಕೆ ಸಾಧ್ಯವಿಲ್ಲ. ನೀವು ಅಂಥ ವ್ಯಕ್ತಿತ್ವವನ್ನು ಹೊಂದಿಲ್ಲ. ನಿಮ್ಮ ಸಮಾಜ ಸೇವೆ ಬೂಟಾಟಿಕೆ, ನಾಟಕ. ಇದು ಕೇವಲ ರಾಜಕೀಯ ಅಧಿಕಾರಕ್ಕಾಗಿ ಜನರನ್ನ ಮಂಗ ಮಾಡಿ ಬಳಸ್ಕೊಳ್ಳುವಂಥ ನಿಮ್ಮ ಜನಪ್ರಿಯತೆಯ ಟ್ರೆಂಡ್ ಇದು. ಯಾಕೆ ಈ ಮಾತನ್ನು ಹೇಳಬೇಕಾಗಿದೆ ಅಂದ್ರೆ, ಇವತ್ತಿನ ಈ ಘೋರ ಘಟನೆಯಲ್ಲಿ ವಿಜಯ್ನ ಪಾತ್ರ ಇಷ್ಟು ಕರಾಳವಾಗಿದೆ ಅಂತಾದ್ರೆ ಇವರು ಏನನ್ನ ಮಾಡ್ತಾರೆ? ಪ್ರತಿಯೊಬ್ಬ ಸಿನಿಮಾ ನಟ ರಾಜಕೀಯಕ್ಕೆ ಬಂದಾಗ ಜನ ಯೋಚಿಸಬೇಕಾದಂಥ ತುರ್ತು ಇದು. ಅವರು ಓಟಿಗಾಗಿ ಬರ್ತಾರೆ, ಅಧಿಕಾರಕ್ಕಾಗಿ ಬರ್ತಾರೆ, ಐಷಾರಾಮಿತನಕ್ಕಾಗಿ ಬರ್ತಾರೆ. ಎಲ್ಲೋ ಅಪರೂಪಕ್ಕೆ ಕೆಲವರು ಯಾವುದೇ ಅಧಿಕಾರ ಬೇಡ, ಏನೂ ಬೇಡ ಅಂತೇಳಿ ರಾಜ್ಕುಮಾರ್ ಅಂತವರು, ನಾನಾ ಪಾಟೇಕರ್ ಅಂತವರು ಅನುಪಮ್ ಖೇರ್ ಅಂತವರು ಕೆಲವರಿದ್ದಾರೆ, ಇಲ್ಲ ಅಂತಲ್ಲ, ಆದರೆ ಅವರ ಸಂಖ್ಯೆ ಬಹಳ ಕಡಿಮೆ. ಇಂಥ ಒಂದು ಜನರ ಈ ಒಂದು ಆ ಜನಪ್ರಿಯತೆಯ ಒಂದು ಆ ಭಾವನಾತ್ಮಕವಾದಂಥ ನೆಲೆಯನ್ನು ಬಳಸ್ಕೊಂಡು ತಾವು ರಾಜಕೀಯಕ್ಕೆ ಬಂದು ಅಧಿಕಾರ ಏರಬೇಕು ಅನ್ನುವಂಥ ಒಂದು ವಾಂಛೆಯಿಂದಲೇ ಬರ್ತಾರೆ ಹೊರತು ಅವರು ನಿಜವಾದ ಜನರ ಒಂದು ಕಷ್ಟ ನಷ್ಟ ಅವರ ಉದ್ಧಾರ ಅಥವಾ ಸಮಾಜದ ಉದ್ಧಾರಕ್ಕೆ ಬಂದಂಥ ಯಾವ ದರಿದ್ರರು ಅಲ್ಲ ಇವರು, ನೆನಪಿಡಿ. ಅದಾಗಿದ್ದಿದ್ರೆ ಇವತ್ತು ನನ್ನನ್ನು ನಂಬಿ ಬಂದ ಜನ ಇವತ್ತು ಸತ್ತಿದ್ದಾರೆ, ನೊಂದಿದ್ದಾರೆ, ಅಲ್ಲಿ ಸಾವಿನ ಒಂದು ರೋದನ ನಡೀತಾ ಇದೆ. ಮುಂದೆ ಬರುವಂತ ವೈಯಕ್ತಿಕವಾದಂಥ ಕಾನೂನು ಇತ್ಯಾದಿಯ ಪ್ರಕ್ರಿಯೆ ಅದು ಏನ್ ಬೇಕಾರಾಗ್ಲಿ, ನಾನು ಜನರ ಮಧ್ಯೆ ನಿಲ್ತೇನೆ, ಆಸ್ಪತ್ರೆಯಲ್ಲಿ ನಿಲ್ತೇನೆ, ನನ್ನನ್ನು ಏನು ಜನರಿಗೆ ನಾನು ಸೇವೆ ಮಾಡ್ಬೋದು ಅದನ್ನು ಮಾಡಿ ತೋರಿಸ್ತೇನೆ ಅಂತ ಇವತ್ತು ವಿಜಯ್ ನಿಂತಿದ್ದಿದ್ರೆ ಇಂಥ ಘಟನೆ ಆಗಿಯೂ ಕೂಡ ವಿಜಯ್ ನಿಜವಾದ ಜನನಾಯಕ ಅಂತ ನಾವು ಒಪ್ಪುವುದಿತ್ತು. ಅವರು ಮತ್ತೆ ಈ ಆದ ತಪ್ಪನ್ನ ಒಂದು ಸುಧಾರಿಸ್ಕೊಂಡು ಮುಂದಿನ ದಿನಗಳಲ್ಲಿ ಮತ್ತೆ ಜನರ ಮಧ್ಯೆ ಬರಬಹುದು, ಬರಲಿ ಅಂತ ಆಶಿಸ್ಬೋದಿತ್ತು. ಆದರೆ ವಿಜಯ್ ಮಾಡಿದ್ದು ಅತ್ಯಂತ ಅಮಾನುಷ ಕೆಲಸ, ವಿಜಯ್ ಮಾಡಿದ್ದು ಅತ್ಯಂತ ಕೃತಜ್ಞ ಕೆಲಸ. ಜನರ ಬಗ್ಗೆ ಕಿಂಚಿತ್ತು ಅವರಿಗೆ ಹೃದಯ ಮಿಡಿಯುವುದಿಲ್ಲ ಅನ್ನೋದಕ್ಕೆ ಇದು ಸಾಕ್ಷಿ. ಈ ಸಿನಿಮಾ ನಟರ ರಾಜಕೀಯಕ್ಕೆ ಬರುವಂತ ಇಡೀ ಪ್ರಕ್ರಿಯೆ ಇದೆಯಲ್ಲ, ಅದು ಕೊನೆಗೂ ಅಧಿಕಾರಕ್ಕೆ ಹೇತುವಾಗಿರುತ್ತೆ, ಅಧಿಕಾರಕ್ಕೆ ವಾಂಛೆಯಾಗಿರುತ್ತೆ, ಅಧಿಕಾರದ ನಿರೀಕ್ಷೆಯಲ್ಲೇ ಬರ್ತಾರೆ ಹೊರತು ಅವರು ಜನರ ಉದ್ಧಾರದ ನಿರೀಕ್ಷೆಯಲ್ಲಿ ಬರ್ತಾರೆ ಅಂತಂದ್ರೆ ನೀವು ಅದನ್ನ ಕನಸು ಕಾಣಬೇಡಿ. ಹಾಗೆ ನೋಡಿದ್ರೆ ಎನ್ ಟಿ ರಾಮರಾವ್ ಇಂಥವರೆಲ್ಲ, ಜಯಲಲಿತಾ ಇಂಥವರೆಲ್ಲ ಇವರಿಗಿಂತ ಸಾವಿರ ಲಕ್ಷ ಪಟ್ಟು ಮೇಲು. ಅದಕ್ಕಾಗಿ ಇವತ್ತು ಅವರನ್ನ ದೇವರಾಗಿ ಪೂಜೆ ಪೂಜಿಸ್ತಾರೆ ಜನ. ಯಾಕೆಂತಂದ್ರೆ ಅವರಿಗೆ ಮನೆ ಮನೆಗೆ ಅವರಿಗೆ ಅನ್ನ, ಆಹಾರ, ಟಿವಿ, ಮನೆ ಇತ್ಯಾದಿ ಇತ್ಯಾದಿ ಎಲ್ಲವನ್ನ ಒದಗಿಸಿದ್ದಾರೆ. ಬೇಕಾದ್ರೆ ರಾಜ್ಯ ಸರ್ಕಾರ ಆರ್ಥಿಕವಾಗಿ ದಿವಾಳಿಯಾಗಿ ಹೋಗ್ಲಿ, ಆದರೆ ಜನರಿಗೆ ಏನು ಕೊಡಬೇಕಾದನ್ನ ಕೊಟ್ಟು ಹೋಗಿದ್ದಾರೆ ಅವರು. ಅಂತ ಒಂದು ಪ್ರೀತಿ ವಿಶ್ವಾಸವನ್ನಾದರೂ ಪ ವ್ಯಕ್ತಪಡಿಸಿದ್ದಾರೆ. ಆದರೆ ಇಂಥ ಈ ವಿಜಯನಂತ ಪುಟಗೋಸಿ ರಾಜಕಾರಣಿ ಸಾವು ಅಲ್ಲಿ ಸರಮಾಲೆಯಾಗಿ ಬಿದ್ದಿದೆ, ಇವನು ತಾನನ್ನೇನಾದರೂ ಬಂಧಿಸ್ಬಿಡ್ಬೋದು ಅಂತೇಳಿ ಓಡೋಗಿದ್ದಾರೆ ಅಂತಾದ್ರೆ ಇಂಥ ನೀಚತನಕ್ಕೆ ಜನ ಇನ್ನಾದರೂ ಮರಳಾಗಬಾರದು ಅನ್ನೋದು ನನ್ನ ನಿರೀಕ್ಷೆ, ಅಪೇಕ್ಷೆ. ನಮಸ್ತೆ.